ನನ್ನ ಮೇಲೆ ಪೋಕ್ಸೋ ಕೇಸನ್ನ ಹಾಕಿದ್ದಾರೆ, ಆದ್ರೆ ಗಲಭೆ ಮಾಡಿದವರನ್ನ ಅರೆಸ್ಟ್ ಮಾಡಿಲ್ಲ. ಬಳ್ಳಾರಿಯಲ್ಲಿ ಮಾಜಿ ಸಚಿವ ಬಿ ಶ್ರೀರಾಮುಲು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನನ್ನ ಮೇಲೆ ಪೋಕ್ಸೋ ಕೇಸನ್ನು ಹಾಕಿದ್ದಾರೆ, ಆದ್ರೆ ಬ್ಯಾನರ್ ವಿಚಾರವಾಗಿ ನಡೆದಂತಹ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹೋರಾಟಗಳೇ ಬೇರೆನೆ, ಅದು ಪರ್ಸನಲ್ ವಿಚಾರವನ್ನು ನಾನು ಹೋರಾಟದಲ್ಲಿ ಸೇರಿಸ್ಕೊಳಕ್ ಹೋಗಲ್ಲ.
ಯಾರು ಬಂಧನ ಆಗ್ತಾ ಇಲ್ಲ, ಲಾ ಅಂಡ್ ಆರ್ಡರ್ ಏನಿದೆ?
ನೋಡೋಣ, ಯಾಕಂದ್ರೆ ನಾನು ಆಲ್ರೆಡಿ ಹೇಳಿದ್ದೇನೆ, ಇಲ್ಲಿ ತನಕ ಆಗಿದೆ ಬಂಧನ ಅಂತೂ ಮಾಡಲಿಲ್ಲ. ಮೊನ್ನೆ ಗಲಭೆ ವಿಚಾರ ಇಟ್ಕೊಂಡು ಬೇರೆ ಬೇರೆ ವಿಚಾರವನ್ನು ಇಟ್ಕೊಂಡು ಕೇವಲ ಇದೊಂದು ದೊಡ್ಡ ಗಲಭೆಯಲ್ಲಿ ಏನಪ್ಪಾ ಅಂದ್ರೆ ರಾಮುಲು ಮೇಲೆ ಒಂದು ಕೇಸ್ ಹಾಕಿದ್ವಿ ಅನ್ನೋದು ಬಿಟ್ರೆ, ಇವತ್ತು ರಾಮುಲು ಮೇಲೆ ಯಾಕೆ ಕೇಸ್ ಹಾಕಿದ್ದಾರೆ ಅಂದ್ರೆ ಅಧಿಕಾರದಲ್ಲಿ ಇಲ್ಲ ಅಂದೇಳಿ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಕೇಸ್ ಹಾಕುವಂತ ಕೆಲಸ ಮಾಡಿದ್ರ. ಕೇಸಲ್ಲಿದ್ದಂಥವ್ರನ್ನ ಇಲ್ಲಿ ತನಕ ಅರೆಸ್ಟ್ ಮಾಡೋಕೆ ಸರ್ಕಾರದ ಕೈಯಲ್ಲಿ ಆಗ್ತಾ ಇಲ್ಲ, ಪೊಲೀಸರ ಕೈಯಲ್ಲಿ ಕೂಡ ಆಗ್ತಾ ಇಲ್ಲ. ನಮಗೇನು ಅಪ್ಡೇಟ್ಸ್ ಇಲ್ಲ, ಅದರಿಂದ ಆಲ್ರೆಡಿ ಹೇಳಿದ್ದೀನಿ ಸ್ಪಷ್ಟವಾಗಿ, ನಮಗಂತೂ ನ್ಯಾಯ ಸಿಗೋಲ್ಲ ಅನ್ನೋಂಥದ್ದು ನಮಗೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಯಾರು ಬಂಧನ ಆಗ್ತಾ ಇಲ್ಲ,
ಹೋರಾಟಗಳೇ ಬೇರೆನೆ, ಅದು ಪರ್ಸನಲ್ ವಿಚಾರವನ್ನು ನಾನು ಹೋರಾಟದಲ್ಲಿ ಸೇರಿಸ್ಕೊಳಕ್ ಹೋಗಲ್ಲ.
ಯಾರು ಬಂಧನ ಆಗ್ತಾ ಇಲ್ಲ.